ಕಲಾಭಿಮಾನಿ ದೇವರ ನಕ್ಲಿಗೆ ಮಾತೆರೆಗಳ ನಿಖಲ್ನ ಮೋಕೆದ ಯಕ್ಷಬಳ್ಳಿ ಕಡವ ದಿನೇಶ್ವರಿ ಮಲ್ಪಣ ಉಡಲ್ ದಿಂಜಿನ ಸೊಲ್ಮೇಲು. ಆತ್ಮೀಯರೇ, ನಿಕ್ಲೆಗ್ ಮಾತೆರೆಗಳ ಒಂಜಿ ಮೋಕೆದ ಲೆಪ್ಪೋಲೆ. ಶ್ರೀ ವಿಷ್ಣುಮೂರ್ತಿ ಜನಾರ್ದನ ಯಕ್ಷಗಾನ ಅಧ್ಯಯನ ಟ್ರಸ್ಟ್ ರಿಜಿಸ್ಟರ್ಡ್ ಮಂಜನಾಡಿ ಮುಕ್ಕಳು ಯಕ್ಷ ದೀಪೋತ್ಸವದ ಲೆಕ್ಕೊಡು ಕೀರ್ತಿಶೇಷರಾಯನ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರು ರಚನೆ ಮಲ್ತಿನ ಜಗದೀಶ್ ಗಟ್ಟಿ ಎಸ್ ಉಚ್ಚಿಲ ಮೇರ್ನ ನಿರ್ದೇಶನಡು ಒಂಜಿ ವಿನೂತನವೈನ ಯಕ್ಷಗಾನ ಬಯಲಾಟ ಪ್ರದರ್ಶನ ಮಲ್ಪುವೆರು. ಸೀತೆನ ಮದಿಮೆ ಪನ್ಪಿನಂಚಿನ ಪ್ರಸಂಗ ಪ್ರದರ್ಶನ ಆವರಂಡು 1 ಅಕ್ಟೋಬರ್ 20ನೇ ತಾರೀಕಿಗೆ ಸೋಮವಾರದಾನಿ ರಾತ್ರಿ 8 ಗಂಟೆಗೆ ಸರಿಯಾದ ಶ್ರೀ ಕ್ಷೇತ್ರ ಮಂಜನಾಡಿದ ರಾಜಾಂಗನಡು ಈ ಲೇಸ್ ನಡಪುಂಡು. ಅಂಚಾದ್ ಮಾತ ಕಲಾಭಿಮಾನಿಲು ಈ ಲೇಸ್ಡ್ ಪಾಲ್ಗೆತನೊಡು, ಲೇಸನ್ನು ಪೊರ್ಲು ಮಲ್ತು ಕೊರೊಡು. ಈ ಶ್ರೀ ವಿಷ್ಣುಮೂರ್ತಿ ಜನಾರ್ದನ ಯಕ್ಷಗಾನ ಅಧ್ಯಯನ ಟ್ರಸ್ಟ್ ರಿಜಿಸ್ಟರ್ಡ್ ಮಂಜನಾಡಿ ಈ ಸಂಸ್ಥೆದ ಮಾತ ಕಲಾವಿದರಿಗೆ ಬೆರಿತಾಂಗ ಕೊರೊಡುಂದು ಯಾನು ನಿಕಡ ಭಿನ್ನಯ ಮಲ್ತೊನ್ವೆ. ಐತ ಒಟ್ಟುಗು ಯಾನ್ ಈ ಲೇಸ್ಗೆ ಎಡ್ಡೆಪ್ಪುನ ಬಯಕೊಂದುಲ್ಲೆ. ಮಾತೆರೆಗ್ಲ ಸೊಲ್ಮೆಲು, ನಮಸ್ಕಾರ.